ಆತ್ಮೀಯ SSLC ಪರೀಕ್ಷೆ ಬರೆಯುವ ಮಕ್ಕಳೇ, ನಾನು ಫಾದರ್ ಜಾರ್ಜ್, ಹರಿಹರ ಆರೋಗ್ಯ ಮಾತೆ ಬಸ್ಲಿಕದ ಧರ್ಮಗುರುಗಳಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾಳೆಯಿಂದ ನೀವು ಪರೀಕ್ಷೆಯನ್ನು ಬರೆಯಲು ಸಿದ್ಧರಾಗುತ್ತಿದ್ದೀರಿ. ಯಾವ ಭಯ ಬೇಡ, ಆತಂಕ ಬೇಡ. ನಿರ್ಭಯದಿಂದ ನೀವು ಹೇಗೆ ಸಂತೋಷದ ಒಂದು ವರ್ಷದಲ್ಲಿ ಕಳೆದರೋ ಹಾಗೆಯೇ ಅದೇ ರೀತಿಯಲ್ಲಿ ನಿರ್ಭಯದಿಂದ, ಯಾವ ಭಯಭೀತಿ ಇಲ್ಲದೆ, ಒತ್ತಡವಿಲ್ಲದೆ ನೀವು ಪರೀಕ್ಷೆಯನ್ನು ಎದುರಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ. ಏಕೆಂದರೆ ಇದು ನಿಮ್ಮ ಬದುಕನ್ನೇ ಬದಲಾಯಿಸುವಂತಹ ಸಮಯ, ನಿಮ್ಮ ಜೀವನದ ಒಂದು ತಿರುವು. ಅದನ್ನು ದಿಟ್ಟ ಹೆಜ್ಜೆಯನ್ನು ಇಟ್ಟು ಮುನ್ನಡೆಯುವಂಥ ಈ ಸಂದರ್ಭದಲ್ಲಿ ನೀವೆಲ್ಲರೂ ಚೆನ್ನಾಗಿ ಪರೀಕ್ಷೆಯನ್ನು ಬರೀಬೇಕಂತ ನಾನು ಶುಭ ಹಾರೈಸ್ತೇನೆ. ರಾಜ್ಯದ ಎಲ್ಲ ಮಕ್ಕಳಿಗೂ ಕೂಡ ಮತ್ತೊಮ್ಮೆ ನಾನು ಕೇಳ್ಕೊಳ್ತೇನೆ, ಭಯ ಆತಂಕವಿಲ್ಲದೆ SLC ಪರೀಕ್ಷೆಯನ್ನು ಚೆನ್ನಾಗಿ ಬರೀರಿ. ನಿಮಗೆಲ್ಲರಿಗೂ ನನ್ನ ಶುಭ ಹಾರೈಕೆಗಳು. God bless you.
ನನ್ನ ಹೆಸರು ಬಿ ರೇವಣ್ಣ ನಾಯ್ಕ್ ಅಂತ. ಹರಿಹರದ ಕಾಳಿದಾಸ್ ನಗರದಲ್ಲಿರುವಂಥ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಅನುದಾನಿತ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯನಾಗಿ ಕಳೆದ 20 ವರ್ಷಗಳಿಂದ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಆತ್ಮೀಯರೇ, ನಾಳೆಯಿಂದ ರಾಜ್ಯಾದ್ಯಂತ SSLC ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದೆ. 2023-24ನೇ ಸಾಲಿನಲ್ಲಿ ಎಲ್ಲ ಪರೀಕ್ಷೆಗಳನ್ನು ಎದುರಿಸ್ತಾ ಇರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಅತ್ಯಂತ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂಥೇಳಿ ಮತ್ತು ಪರೀಕ್ಷೆ ಎಲ್ಲರೂ ತುಂಬ ಚೆನ್ನಾಗಿ ಬರೀರಿ ಅಂಥೇಳಿ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರಗಳು.
ನನ್ನ ಹೆಸರು HK Kotrappa ಅಂತ. ಸಾಹಿತ್ಯದಲ್ಲಿ ಸ್ವಲ್ಪ ಒಲವು ಇದೆ ನನಗೆ. ಹಾಗಾಗಿ ಈಗ ಬರ್ತಕ್ಕಂಥ ಏನು SLC ಪರೀಕ್ಷೆ ಇದೆ, ಆ ವಿದ್ಯಾರ್ಥಿಗಳ ಬಗ್ಗೆ ಒಂದೆರಡು ಮಾತು ಅನಿಸಿಕೆಗಳನ್ನು ಹೇಳಬೇಕೆಂಬ ಇಚ್ಛೆಯಿಂದ ಮಾತಾಡ್ತಾ ಇದ್ದೇನೆ. ಕಾರಣ ಏನು ಅಂತಂದರೆ, SLC ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಒಂದು ಮಹತ್ತರವಾದ ಘಟ್ಟ. ಯಾಕೆಂತಂದರೆ ಆ ಮಹತ್ತರವಾದ ಘಟ್ಟದಲ್ಲಿ ಅಲ್ಲಿಂದ ಮುಂದೆ ಹೋಗಲಿಕ್ಕೆ ಅವರಿಗೆ ಬೇಕಾದಷ್ಟು ಹಾದಿಗಳು ಇದ್ದಾವೆ. ಹಾಗಾಗಿ SLC ಪರೀಕ್ಷೆ ಮಾತ್ರ ಬಹಳಷ್ಟು ಅವರು ಯಾವುದೇ ಗಾಬರಿ ಇಲ್ದೇ, ಯಾವುದೇ ರೀತಿಯ ಇದನ್ನು ಮುಜುಗರ ಪಡ್ದೇ ಸಮಯಕ್ಕೆ ಸರಿಯಾಗಿ ಮುಂಚಿತವಾಗಿ ಕೇಂದ್ರ ಅವರವರ ಸ್ಥಳಕ್ಕೆ ಹೋಗಿ ಏನು ಪರೀಕ್ಷೆ ಬರೀಬೇಕೋ ಆ ಒಂದು ಕೊಠಡಿಯಲ್ಲಿ ಹೋಗಿ ಅವರು ಕುಳಿತು ನಿಧಾನವಾಗಿ ಪ್ರಶ್ನೆಗಳನ್ನು ಮೊದಲೇ ಚೆನ್ನಾಗಿ ಓದಿ ಅರ್ಥ ಮಾಡಿಕೊಂಡು ನಂತರ ತಮಗೆ ಯಾವುದು ಅನುಕೂಲ ಆಗುತ್ತೋ, ಯಾವುದು ಈಜಿ ಇರುತ್ತೋ, ಯಾವುದು ಸುಲಭ ಇರುತ್ತೋ ಅಂಥದ್ದನ್ನು ಆಯ್ಕೆ ಮಾಡಿ ಅದಕ್ಕೆ ಕ್ವಶನ್ ನಂಬರ್ ಹಾಕಿ ಉತ್ತರ ಬರ್ಕಂತ ಹೋಗುವಂಥದ್ದು ಒಂದು ಪದ್ಧತಿ. ಅದೇ ರೀತಿ ನಂತರ ತಮಗೆ ಏನು ಸ್ವಲ್ಪ ಕಷ್ಟ ಆಗುತ್ತೋ ಅದನ್ನು ಯೋಚನೆ ಮಾಡಿ ಬರೆಯುವಂಥದ್ದು, ಓದಿ ಬರೆಯುವಂಥ ಕೆಲಸ ಮಾಡಲಿ ಅನ್ನೋದು ವಿದ್ಯಾರ್ಥಿಗಳಲ್ಲಿ ನನ್ನ ಮನವಿ. ನಮಸ್ಕಾರ.
Professor CV Patil, ಸ್ಥಳೀಯ SJP ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕನಾಗಿ ಈಗ ವಿಶ್ರಾಂತಿ ಜೀವನವನ್ನು ನಡೆಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಏನು ನಾಳೆಯಿಂದ ಒಂದು ವಿದ್ಯಾರ್ಥಿಗಳಿಗೆ ಅವರ ಭವಿಷ್ಯಕ್ಕೆ, ಅವರ ಒಂದು ಆಸೆ ಆಕಾಂಕ್ಷೆಗಳಿಗೆ, ಅವರ ಕನಸುಗಳಿಗೆ ಒಂದು ಮೊದಲನೆಯ ಹಂತವಾಗಿ ಪ್ರಾರಂಭವಾಗುವ SLC ಪರೀಕ್ಷೆಗಳು ನಾಳಿಂದ ಪ್ರಾರಂಭವಾಗ್ತವೆ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಮಕ್ಕಳು ತಮ್ಮ ತಮ್ಮ ಶಾಲೆಗಳಲ್ಲಿ ಶಿಕ್ಷಕರು ಕಲಿಸಿದಂಥ ಪಠ್ಯಪುಸ್ತಕಗಳು ಒಳಗೊಂಡಂಥ ಎಲ್ಲ ವಿಚಾರಗಳನ್ನು ಅವರು ಮನನ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಒಂದು ಉತ್ತಮವಾದಂಥ ಪರೀಕ್ಷೆಯನ್ನು ಬರೆದು ಉತ್ತಮವಾದಂಥ ಫಲಿತಾಂಶವನ್ನು ತರುವ ಮೂಲಕ ಇಡೀ ರಾಜ್ಯಕ್ಕೆ ಮತ್ತು ಜಿಲ್ಲೆಗೆ ಒಂದು ಹಾಗೂ ನಗರಕ್ಕೆ ಉತ್ತಮವಾದ ಹೆಸರನ್ನು ತರಲಿ ಅಂಥೇಳಿ ಈ ಮೂಲಕವಾಗಿ ನಾನು ಆಶಿಸಿ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಯಶಸ್ಸು ಸಿಗಲಿ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಆಶೆಯನ್ನು ವ್ಯಕ್ತಪಡಿಸಿ ಈ ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಆತ್ಮೀಯರೇ, ನನ್ನ ಹೆಸರು ಸೈಯದ್ ನಜೀರ್ ಅಹಮದ್ ಅಂತ. ನಾನು ರಿಟೈರ್ಡ್ ಟೀಚರು. ಇವತ್ತು ನಿಮ್ಮ ಹತ್ರ ಮಾತಾಡೋ ವಿಷಯ ಏನಂದರೆ, ನಾಳೆ 25ನೇ ತಾರೀಕಿಗೆ SLC exam ಇರೋದು ಪ್ರಯುಕ್ತ ಮಕ್ಕಳು ವರ್ಷ ಪೂರ್ತಿ ಭಾಳ ದಂಡಿರ್ತಾರೆ. ಅವ್ರಿಗೆ ನಾಳೆ ದಿನ ಒಂದು ಸುಗಮ ಅವಕಾಶ. ಎಲ್ಲ ಧೈರ್ಯದಿಂದ ಓದಿರೋದು, ವರ್ಷ ಪೂರ್ತಿ ಓದಿರೋದು ನೀವು ನಾಳೆ ಎಕ್ಸಾಮಿಗೆ ಬರೆದು ಎಲ್ಲ ಪೇಪರ್ ಚೆನ್ನಾಗಿ ಬರೆದು ನಿಮ್ಮ ಜೀವನವನ್ನು ಒಳ್ಳೆಯ ಒಂದು ದಾರಿಗೆ ರೂಪಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ನನ್ನ ಕಡೆಯಿಂದ ಭಾವಿಸ್ತೀನಿ. ಧನ್ಯವಾದಗಳು.
ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದಂಥ ರಮೇಶ್ ಮಾನೆ. ಇವತ್ತು ಸಮಸ್ತ ವಿದ್ಯಾರ್ಥಿಗಳು ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ SLC ಪರೀಕ್ಷೆಗಳನ್ನು ಪ್ರಾರಂಭವಾಗಿದೆ. ಅದಕ್ಕೆ ಯಾರು ವಿದ್ಯಾರ್ಥಿಗಳಾಗಲಿ ಮತ್ತು ಪೋಷಕರಾಗಲಿ ಯಾರೂ ಭಯಪಡುವಂಥ ಯಾವುದು ಅವಕಾಶ ಇಲ್ಲ. ತಾವು ಕೂಡ ಯಾವುದು ಭಯ ಪಡೋದಂತೆಯೇ ವಿದ್ಯಾರ್ಥಿಗಳನ್ನು ಸ್ವಂತ ತಮ್ಮ ಇಚ್ಛೆಯಿಂದ ಎಕ್ಸಾಮ್ ಬರೀರಿ. ಯಾವತ್ತೂ ನೀವು ಭಯ ಪಡೋದ್ರಿಂದ ತಾವು ಮಾಡೋ ಕೆಲಸಗಳನ್ನು ವ್ಯತ್ಯಾಸ ಆಗುತ್ತೆ. ಅದು ವ್ಯತ್ಯಾಸ ಮಾಡ್ಕೊಳ್ಳಾರ್ದೇ ತಮ್ಮ ಫ್ರೀಯಾಗಿ ತಮ್ಮ ಮನಸ್ಸನ್ನು ಮೈಂಡ್ ಫ್ರೀಯಾಗಿ ತಮ್ಮ ಎಕ್ಸಾಮ್ ಬರೀರಿ. ಯಾವುದಕ್ಕೂ ನೀವು ತೊಂದರೆ ಆಗಲಿಲ್ಲ ಹಂಗೆ ನಿಮ್ಮದು ಒಳ್ಳೆಯದಾಗುತ್ತೆ. ಆದರೆ ಕೂಡ ಯಾವುದೇ ಶಾಲೆಗಳೇ ಆಗಲಿ ಯಾರೋ ನಿಮಗೆ ಭಯಪಡಿಸುವಂಥ ವಿಚಾರಗಳನ್ನು ನೀವು ಹೇಳಿದರೂ ಕೂಡ ನೀವು ಭಯಪಡುವಂಥ ವಿಚಾರ ಮಾಡಬೇಡಿ. ನಿಮಗೆ SLC exam ಇವತ್ತು ನಾಳೆ ನಡೀತಿರುವಂಥ ಎಕ್ಸಾಮ್ಗಳನ್ನು ಶುಭವಾಗಲಿ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಶುಭ ಕೋರ್ತಿದ್ದೀವಿ ಅಂತೇಳಿ ಸಂದರ್ಭ.
ಪ್ರೀತಮ್ ಬಾಬು, ಉಪನ್ಯಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಹರಿಹರ. ಏನು ತಮ್ಮ ಜೀವನದ ಮೊದಲ ಘಟ್ಟ ಆದಂತಹ SLCಯ ಒಂದು ಎಕ್ಸಾಮ್ ಬರೆಯುವಂತಹ ರಾಜ್ಯದ ಎಲ್ಲ ಮಕ್ಕಳಿಗೆ ನಾನು ಮೊದಲನೇದಾಗಿ ಶುಭವನ್ನು ಕೋರ್ತಾ ಇದ್ದೇನೆ. ಮಕ್ಕಳು ಯಾವುದೇ ಭಯಭೀತರಾಗದೆ, ಏನು ಒಂದು ವರ್ಷದಿಂದ ನೀವು ಅಭ್ಯಾಸ ಮಾಡಿರ್ತೀರಿ, ಯಾವುದೇ ಮನಸ್ಸನ್ನು ಇಟ್ಕೊಂಡ್ರೆ ಸಮಾಧಾನದಿಂದ ಯಾವುದೇ ಒಂದು ಕ್ವಶನ್ ಕೊಟ್ಟರೆ ನಿಧಾನ ಓದಿ ಅದಕ್ಕೆ ಸಂಬಂಧಪಟ್ಟ ಆನ್ಸರ್ನ ಬರಿತಾ ಹೋಗ್ಬೇಕು. ಯಾವುದೇ ಬೇರೆ ಬೇರೆ ರೀತಿಯ ಒಂದು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಎಕ್ಸಾಮ್ ಅಂತಕ್ಕಂಥದ್ದನ್ನು ಒಂದು ತಾಳ್ಮೆಯಿಂದ ಎದುರಿಸಿ, ಯಾವುದೇ ಒಂದು ಆವೇಶಕ್ಕೆ ಒಳಗಾಗದೆ, ಅಂದರೆ ತಮ್ಮ ಒಂದು ವಿದ್ಯಾರ್ಥಿಗಳ ಭವಿಷ್ಯ ಅಂತಕ್ಕಂಥದ್ದು ಈಗ SLC exam ಅಡಗಿರುತ್ತೆ. ತಮ್ಮ ತಂದೆ ತಾಯಿಗಳು ಹಲವಾರು ಕನಸನ್ನು ಕಂಡಿರ್ತಾರೆ, ತಾವುಗಳು ಸಮೇತ ಇದು ಹಲವಾರು ಕನಸನ್ನು ಕಂಡಿರ್ತೀರಿ. ಹಾಗಾಗಿ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮ್ಗೆ ಹೋಗುವಾಗ ಎಕ್ಸಾಮ್ಗೆ ಬೇಕಾದಂಥ ಪೂರಕ ಎಲ್ಲ ರೀತಿಯ ಒಂದು ಅಂಶಗಳನ್ನು, ಪೂರಕವಾಗಿ ಬೇಕಾದಂತಹ ಒಂದು ಎಲ್ಲ ಒಂದು ಜಾಮೆಟ್ರಿ ಆಗಿರ್ಬೋದು, ಹಲವಾರು ರೀತಿಯ ವಿವಿಧ ಒಂದು ಪೂರಕ ವಸ್ತುಗಳಿರ್ತವೆ, ಅವೆಲ್ಲವನ್ನು ತೆಗೆದುಕೊಂಡು ಹೋಗಿ ಎಕ್ಸಾಮನ್ನು ಬರೀರಿ ಅಂತೇಳಿ ಮತ್ತೊಮ್ಮೆ ನಾನು ಉಪನ್ಯಾಸಕನಾಗಿ ನಿಮಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ.